ಈಕಿ ಹರ್ಕೋತಾಳ ಒಳಗಿನ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ನನ್ನ ಚಡ್ಡಿನ.
ಆ, ಆ, ಆ. ಏ ಮಮ್ಮಿ, ಏ ಮಮ್ಮಿ,
ಹಂಗ ಹೋಗ್.
ಏ ಒಂಬೊಂಬತ್ತು 81 82 ಇವನ ಒಂದು.
ಯಾರು ಯಾರು?
ಕೇಳ ಒಂಬೊಂಬತ್ತು 81 82 ಇವನ ಒಂದು. ಹೇ ಹೇ, ಕಲತ ಚಾಳಿ ಕಲ್ಲಾಕಿದ್ರು ಹೋಗಲ್ಲ ನನ್ನ ಗೆಳತಿ.
ಅಬ್ಬ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹಾಳ ಮಾಡ್ತಾಳ ನಮ್ಮ ಜೀವನಾನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ದೋಸ್ತ ಹಾಳ ಮಾಡ್ತಾರ ಹುಡುಗರ ಜೀವನಾನ.
ಏ ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಗೆಳತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಆನಿ ಮಾಡಿ ಆನಿ ಮಾಡಿ ಹೇಳ್ದಿನ ಡುಮ್ಮಿ ನಿನ್ನ ಚಾಳಿ ಸುಮಾರಿ, ಒಬ್ಬನ ಕೂಡ ಏರು ಚಂದಂಗ, ಇಲ್ಲಂದ್ರ ನೀನು ನಿಂದಿರ್ತಿ.
ಏ ಹೇ, ಇರು ಚಂದಂಗ, ಇಲ್ಲಂದ್ರ ನೀನು ನಿಂದಿರ್ತಿ ನಡು ಹಾದ್ಯಾಗ.
ಏ,
ಒಬ್ಬ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ನಿಂದರತಿ ನಡು ಬೀದ್ಯಾಗ.
ಹೌದು ಹುಲಿ, ಹೌದು ಹೌದು.
Okay, thank you, thank you.
ಮಾಮನ ಅವಿ ಮಾಮ ಅನ್ಬೇಡ.
ಮಾಮ, ಮಾಮ.
ಏ
ಅಣ್ಣ, ಏನು ಮಾಡಲ್ರಿ, ಏನು ಮಾಡಲ್ಲ ಅಣ್ಣ. ಒಂದೆರಡು ಕ್ವಶನ್ ಕೇಳ್ತೀನಿ.
ಏ ಬ್ಯಾಡ.
ಬೇಕು ಬೇಕು, ಕೊಡ್ರಿ.
ಬಾ. ಹೋಗ ಅಲ್ಲೇ ಹೋಗ್.
ಅವ್ರ ಏನ್ ಮಾಡಲ್ರಿ, ಸೈಲೆಂಟ್ ಆಗಿರ್ರಿ ಅವ್ರು ಸುಮ್ಮನೆ ಇರ್ತಾರ.
ಅಯ್ಯ, ಬಿಟ್ ನೋಡು, ಕಮಿಟ್ರಿ ಇಲ್ಲ ಅಂದ್ರೆ ಎಲ್ಲ ಗೊತ್ತಾಗತ್ತೆ.
ಇಲ್ಲ ಇಲ್ಲ, ಸುಮ್ಮನೆ ನಿಂದಿರ್ತಾರ. ದೂರ ಆದ್ರೆ ಸೆಟ್ ಆಗಲ್ಲ ಅದಕ್ಕೆ.
ಹಲೋ.
ಮಮ್ಮಿ, ನಿನ್ ಪಾಳೆ ಮಾಡೋದು ಈಗ. ಬಾ, ಬಾ, ಬಾ.
ಅಲ್ಲಿ
ಅಲ್ಲಿ ಇದ್ರ ಕಂಫರ್ಟ್ ಆಗಲ್ಲ.
I can't believe this.
ಈಗ ನಾವು ಮ್ಯಾಗ ಬಂದ್ರೆ ಮತ್ತೆ ಒಂದು ಡ್ಯಾನ್ಸ್ ಬೀಳ್ಬೇಕಾಗ್ತದ್ರಿ.
ಏ ಮಾಮ, ನಿನಗೋಸ್ಕರ ಏನ್ ಕೇಳ್ತಿ ಕೇಳ.
ಕೇಳು.
ಈ ಜೀವ ಕೊಡಕ್ಕೂ ರೆಡಿ.
ಬ್ಯಾಡ ಅವಿ, ಜೀವ ಕೊಡೋದು ಬ್ಯಾಡ, ಮಾಮಗೊಂದು ಜೀವ ಕೊಟ್ಟು ಬಿಡ್ನಿ.
ರಿಜಿಸ್ಟರ್ ರವಿಚಂದ್ರ ರಾಜ ರಾಜ ರೆಕಾರ್ಡ್ ಬೀಳಿ.
ಸ್ವಲ್ಪ ಹತ್ತು ಬರ್ರಿ, ಹೆಂಗ್ ಯಾಕೆ ಮಾಡ್ತೀರಿ? ಬರ್ರಿ ಬರ್ರಿ. ಆ ಯಾರು ಕವಸ್ಬೇಡ್ರಿ, ಏನು ಮಾಡಲ್ಲ, ಏನು ಗಲಾಟೆನೂ ಆಗಲ್ಲ ಆಗಲ್ಲ. ಮಾಮ, ನಿನಗೆ ಬರಕ್ಕಾಗಲ್ಲ ಅಂದ್ರೆ ಕೈ ಹಿಡ್ಕೊ. ಮಾಮ, ಈ ವಯಸ್ಸಿನಾಗ ಹಿಂಗದಿ ಅಂದ್ರೆ ಇನ್ನು ಅವಾಗ ಹೆಂಗ್ ಇರ್ಬೇಡ.
ಅಯ್ಯೋ, ಅವಾಗ ಯಾವ ಗಾಡಿ ನೋಡುದಿಲ್ಲ.
ಏ.
ಅವಿ, ಮಾಮ ನಮ್ಮನ್ನ ಬರ್ಸಲ್ಲ, ತಾನ ಬರ್ಸ್ಕೊಂಡ.
ಏ, ಹಂಗೆ ಬಾ ಮಾಮ.
ಅಯ್ಯೋ.
ಅಯ್ಯಯ್ಯಪ್ಪ.
ಅವಿ, ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಮಂದಿ ಬಾಳ ಐತಿ, ಹಿಂದೋರಿ.
ಆ, ಏನಂತ? ಏ, ಯಾಕ?
ಅಲ್ಲಿ ಮಾತಾಡ್ಕೊಂತ ಕುಂದ್ರಿ.
ಏ, ನಮ್ಮ ಮಾಮ ಅಂತಾನಲ್ಲ, ಬಾಳ ಒಳ್ಳೆವ. ಹೌದು ಮಾಮ, ನಿಮ್ಮ ಹೆಸರು?
ಕಲ್ಲ.
ಏ, ಕಲ್ಲು ಮಾಮ ಬಂದಿದ್ದಾರೆ. ಒಂದ್ಸರಿ ಜೋರಾಗಿ ಚಪ್ಪಾಳೆ.
ಹಾ, ಕಲ್ಲು ಮಾಮ ಗಲ್ಲನ ಕೊಡ್ತಾನ ತಡಿ.
ಏ, ಚಪ್ಪಾಳೆ ಬರ್ಲಿ.
ಕಲ್ಲು ಮಮ್ಮ ಹೌದಾ?
ನಿಮ್ ಹೆಸರೇನ್ರಿ?
ಮಮ್ಮ ಮಮ್ಮ, ನನ್ನ ಹೆಸರು ಸ್ವೀಟ್ ಆಗಿ ಏನಾದ್ರೂ ಕರೀಬಹುದು.
ಚಿನ್ನು.
ಅಯ್ಯೋ, ಹೇಳು ನನ್ನ ಮುದ್ದು ರತ್ನ.
ಚಿನ್ನು ಎಲ್ಲಿದೀಯ ಮಾದೇಶ?
ನನಗ ಮ್ಯಾಗ ಕರೆದಿದ್ದು ಬಹಳ ಪ್ರೀತಿ ಆಗ್ಯದ ಚಿನ್ನು.
ನೀ ಸಿಕ್ಕಂದ್ರೆ ಡೈರೆಕ್ಟ್
ಅಯ್ಯಯ್ಯೋ, ಏ ಮೈಲಾರಿ ಸುಮ್.
ಒಂದು ಕ್ರೈಸ್ತ ರವಿಚಂದ್ರ ದುರ್ಗಡ
ಆ
ರಾಜ ರಾಜ
ರಾಜ್.
ಕನಸಿರು. ಹಾಯ್ ಸಮ.
ರಾಜ ಅವಾಂತರ ಮಾಡಿದ.
ಇಲ್ಲ, ಏನಾಗಿಲ್ಲ, ಸಮಾಧಾನ. ಮಾಮಗ ಪವರ್ ಜಾಸ್ತಿ ನೋಡಿ ಹೆಂಗ್ ನಿಂತ್ರಂಗ. ಏ ಏ ಮಾಮ, ಇನ್ನ ಕ್ರಶ್ ಆದ್ ನನಗ ಬಾ. ಆದ್ರೂ ಕಂಟ್ರೋಲ್ನಾಗ ಅದಾರಲ್ಲ, ಅದು ಮೇನ್. ಎಷ್ಟು ಕುಡಿಲಿ ಪರವಾಗಿಲ್ಲ, ಕಂಟ್ರೋಲ್ ತಪ್ಪಬಾರ್ದು ಒಟ್ಟು.
ಇನ್ನ ಹೋಗ್ ಬಂದ್ರು ಕಂಟ್ರೋಲ್ ಆಗಿರ್ತೀನಿ.
ಇಲ್ಲ.
ರಾಜ ರಾಜ.
ಹಾ ಮಾಮ, ಆಸ್ತಿ ಎಷ್ಟು ಮಾಡಿರಿ? ಆಸ್ತಿ ಆಸ್ತಿ ಎಷ್ಟು ಮಾಡಿರಿ? ಹೊಲ ಹೊಲ ಗದ್ದಿ.
110 ಎಕರೆ ಅದ.
ನಾಳೆ ಇನ್ನೊಂದ್ ಮುಂದ್ ವರ್ಷಕ್ಕೆ ಅದು ಇರುದ ಇಲ್ಲ ಜ್ಯೋತಿ ಅಂತ ಗೋಂದಂದ್ರ.
ಏಯ್ ಮಾಮ, ಮತ್ತೆ 110 ಎಕರೆ ಐತಂತರಿ, ಒಂದು ಲುಂಗಿ ತಗೋಬೇಕಿಲ್ಲ, ಪ್ಯಾಂಟ್ ತಗೋ.
ಅವಿ ಈಗ ಶೆಕಿ ಬಾಳ ಐತಿ.
ಏಯ್ ಸುಮ್ಮಿರ.
ಇವತ್ತ ಮಾಡದ ಮ್ಯಾಗ ಮಾಡಿ ಮಾಡದ ಮ್ಯಾಗ ಮನಿ ಮನಿ ಕಡ್ಲಕತ್ತೀನಿ, ಹಂಗೆ ಬಂದೀನಿ.
ಆ ಸೂಪರ್.
ಓಕೆ ಮಾಮ, ಒಟ್ಟು ಬಂದಿಯಲ್ಲ ನೋಡಕ ಸಾಕ್ ನನಗ. ಮಾಮ, 110 ಎಕರೆ ಐತಂದ್ರಲ್ಲ, ಈಗ ಕಾಲ ಬಾಳ ಸೂಕ್ಷ್ಮ ಐತ.
ಅಯ್ಯಯ್ಯ.
ಈಗ ನೋಡ್ರಿ, ಅದನ್ನ ನನ್ನ ಹೆಸರ್ಲಿ ಮಾಡ್ರಿ.
ಆ ಇದು ಬಾಳ ಬೀಳ್ಸೈತಿ ಕಾಕ.
ನಾಳೆ ಬಂದೇ ಬಿಡು, ನಿನ್ನ ಹೆಸರು ಹಚ್ಚೆ ಬಿಡ್ತೀನಿ.
ಬ್ಯಾಡು.
ಹಸಿರಿಲ್ಲ.
ಹೋಲಿ.
ಬ್ಯಾಡ ಕಾಕ.
ಹೋಲಿ.
ಬ್ಯಾಡ ಕಾಕ.
ಹೋಲಿ.
ಮನ್ಯಾಗ ಸಿಗೋ ನೋಡಿದ್ರೆ ತೌಡು ತಗೋತಲ್ ಕಾಕ.
ಏ ಹೋಗ್ಲಿ. ಆ ಮಾಮ, ಮಾಮ ನಮ್ಮ ಏ
ಹೋಲಿ. ಅವ್ 150 ಎಕರೆ ಹೋಲಿ.
ಇನ್ನ ನಮ್ಮ ಊರಂತ ಏನ್ ಬೇಡ್ತಿ ಬೇಡು.
ಏ ಕಾಕ, ನಿಂದ ಅಟ್ಟ ಕೊಡು, ಮಂದಿದ್ ಯಾವ್ದು ಬೇಡ.
ಏ ಮಾಮ, ಮನಸ್ಸು ಆಯ್ತಲ್ಲ?
ಹಾ, ನಂದು ಐತಿ, ಅವಂದು ಐತಿ.
ಅಯ್ಯೋ ಸುಮ್.
ಮತ್ ನೀವು ಇದ್ರು ನೀವು ಇದ್ರಾಗ ಬರ್ತೀರ
ಮನಸ್ಸೇ.
ನಿಂದಾಗ್ಲೇ ಎಂಗೇಜ್ ಆಗ್ಯದ, ಬ್ಯಾಡ್ ನೀ.
ಓಕೆ ಅವಿ, ನಮ್ಮ ಕಡೆ ಏ ಇಲ್ಲಿ ಕೇಳ, ಅತ್ತರ್ಗ ಮಂದಿದ ಒಂದು ಪದ್ಧತಿ ಐತಿ.
ನೋಡ್ರಿ, ಇದ್ರಾಗ ಬರ್ಲತ್ತಾರ.
ಏನಂತ?
ತಂಗಿ ತೊಂದ್ರ ಅಕ್ಕ ಪ್ರಿ.
ಮಾಮ, ನಿನಗ ಅಕ್ಕ ಬೇಕಾ?
ಏ ಫ್ರೀ ಏನು ಬ್ಯಾಡ್ರಿ ನಮಗ, ಆಫರ್ ಇದ್ದಿದ್ದು ಅಟ್ಟೆ ಬರ್ಲಿ.
ಆ ಅಕ್ಕಂದ ಅಕ್ಕ ಬಿದ್ಲಂದ್ರ ಮಾವ ತೂಸ್ಗೆ ಹೋಗ್ತಾನ.
ಮಾಮ, ಈಗ ನಮ್ಮಕ್ಕ ಬಂದಾಳಿಲ್ಲ.
ಏನ್ ನನಗೆ ಕುಣಿಲ್ರಿ.
ಅಯ್ಯೋ, ಮತ್ತೆ ಆಮೇಲೆ ಮುಂದಿನ ಸರಿ ಮತ್ತೆ ನಾನು ಮರ್ತೋಗಿ ಅಂತೀನಿ ನಾನು.
ಏ ಎಟ್ಟು ಹೊಟ್ಟೆ ಮರಲ್ಲ.
ಮರೆಯಲಿಲ್ಲ ನೋಡ್, ಮತ್ತೆ ಅಕ್ಕ ಬಂದ.
ಆ ಒಟ್ಟು ನಿಮ್ಮ ಹೆಸರಲ್ಲಿ ಆದ್ಮೇಲೆ ಯಾಕೆ ಮರಿಬೇಕು?
ಈಗ ಏ ಕಾಕ, ಒಂದ್ ಹಾಡು, ಒಂದು ಡ್ಯಾನ್ಸ್ ಬೇಕೀಗ.
ರಾಜ ರಾಜ
ಒಂದು ಒಂದು ಹೂವ ಇದ್ರೆ ಚಲೋ, ಪ್ರಪೋಸ್ ಮಾಡ್ಬಿಡ್ತಿದ್ದ ನಮ್ಮ ಮಾಮ.
ಹಾ, ರಾಜ ರಾಜನ ಬೇಕು. ಹಾ, ಏ ಒಂದ್ ಹೂವ ಕೊಡ್ರಿ. ಹಾ
ಈ ಬರೇ ಪ್ರವಾಸ.
ಹಾ, ಈಗ ಪ್ರಪೋಸ್ ಜ್ಯೋತಿ ಅವ್ರು ಬರ್ಲಿ, ಜೋರ ಚಪ್ಪಾಳೆ.
ಮಾಮ, ಇದನ್ನ ಹಿಡ್ಕೋ.
ಹಾ ಹಾ
ನೀ ಅಲ್ಲಿಂದ ಸ್ಲೋ ಮೋಷನ್ ಆಗಿ I love
ಏ ಕಾಕ, ಹಿಂದಕ್ಕೆ ಹೋಗ್ಬೇಡ, ನೀ ಮುಂದಕ್ಕ ಬಾ.
ಮಾಮ, ಹುಷಾರ ಮತ್ತ.
ಏ ಜ್ಯೋತಿ, ನೀ ಮನಸ್ಸು ಸೋತಿ ಅಂದ್ರೆ ನೀ ಪ್ರಪೋಸ್ ಮಾಡ್ಬೇಕು, ಅವ್ರ ಯಾಕೆ ಮಾಡ್ಬೇಕು?
ಆ? ನಾನು ಮಾಡ್ತೀನಿ.
ಇಲ್ಲ, ಫಸ್ಟ್ ನೀನ, ನೆಕ್ಸ್ಟ್ ಅವ್ರು.
ಆ ಓಕೆ ಮಾಮ, ಓಕೆ.
ಹಾ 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 ಫಸ್ಟ್ ಜ್ಯೋತಿದ ನಾ ನೋಡ್ತೀನಿ ಹೆಂಗ್ ಪ್ರಪೋಸ್ ಮಾಡ್ತಾರ.
ಮಮ್ಮ.
ಏ ಅಲ್ಲೇ ನೀ ಬರ್ಬೇಡ, ನೀ ಬಂದೆ ಅಂದ್ರೆ ಪ್ರಪೋಸ್ ಆಗೋದಿಲ್ಲ, ಅಲ್ಲೋಲ್ ಕಲ್ಲೋಲ್ ಆಗತ್ತ.
ಮಾಮ ನೋಡು, ನಮ್ಮಿಬ್ರು
ಅಣ್ಣ ಸುಮ್ಮರಿ ಒಂದ್ 10 ನಿಮಿಷ ಸುಮ್ಮರಿ.
ನೋಡಕ್ ಇಷ್ಟು ಜನ ಬಂದಾರ, ಅದ್ರಾಗ ಮೈಲಾರಿನೂ ಕುಂತಾನ. ಅದ್ರಾಗ ಒಟ್ಟ ಚಲೋ ಮಸ್ತ್.
ನೀ ಮಾಡ ಮೊದಲ.
ಮಸ್ತಾಗಿ ಪ್ರಪೋಸ್ ಮಾಡ್ತೀನಿ, ನೀನು ಅದೇ ರೀತಿ ರಿಪ್ಲೈ ಮಾಡ್ಬೇಕು.
ನೀ ಏನತ್ತೇನು ಮಹಿಳೆಯರಿಗೆ ಸೈಡ್ ಹೊಡೆದೇ ಬಿಡ ಇವತ್ತ.
ಹೌದು ಕಕ್ಕ. ಈಗ ನಾ ಪ್ರಪೋಸ್ ಮಾಡ, ನಾ ಹಾಡ್ ಹಾಡ್ತೀನಿ. ಓಕೆ.
ಹಾ, ಓಕೆ.
ಹಾ.
ಮಮ್ಮ, ನಾ ಹೆಂಗ್ ಮಾಡ್ತೀನಿ ನೋಡ್ಕೊ, ನೀನು ನೆಕ್ಸ್ಟ್ ಹಂಗ ಮಾಡ್ಬೇಕು.
ಹಾ. ಆ.
I
ಅಣ್ಣ ತಂಗಿಯರ ಈ ಬಂದ ಜನ್ಮ.
ಛೇ, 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 ಮಾಮ.
ಏ ಟ್ಯೂನ್ ಚೇಂಜ್ ಮಮ್ಮ. ಏ ಏ ಎಂತ ಹಾಡಸ್ತಿ?
ಇಲ್ಲಿ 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 ಇಲ್ಲಿ.
ಏ
ಏ ಏ, ನಮ್ಮ ಮಾಮಗ ನನಗ ಕರೆಕ್ಟ್ ಮ್ಯಾಚ್ ಆಗ್ಬೇಕು.
ಏ ಬ್ಯಾರೆ ಹಾಡ್ತೀನಿ ತೋ. ಆ ಓಕೆ, ಮ್ಯಾಚ್ ಈ ಸರ ಎರಡು ಕನೆಕ್ಷನ್ ಮಾಡ್ತೀನಿ ತೋ.
ಓಕೆ, ಹಾ ಮಾಮ, ರೆಡಿ.
ಓಕೆ. ಹಾ ಓಕೆ.
ನೀವು ಹಾಡ್ಬೇಡ್ರಿ, ನಾವೇ ಹಾಡ್ತೇವಿ.
ಇಲ್ಲ ಕಾಕ, ನಾ ಹಾಡ್ತೀನಿ ಸುಮ್ಮನೆ, ನಿಂಗೆ ಗೊತ್ತಾಗೋಲ್ಲ. ಹಾ.
ಇಲ್ಲ, ಕರೆಕ್ಟ್ ಮ್ಯಾಚ್ ಆಗಂಗ.
ಏ ಸುಮ್ಮನೆ, ಏ ಶಾಂತಿ.
ಹಾ, ರೆಡಿ.
ಹಾ.
ಆ
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏ ಮಾಮ, ಹೇಳ್ತಿಲ್ಲ ಕಲ್ಲು ಮಾಮ, ಹೇಳು.
ಇದು ಹೆಂಗ್ರಿ?
ಏ, ಬಾ ಇಲ್ಲಿ.
ಏನ್ ನಾನೇ ಹಾರು ಹೋಗ್ಲಿ ಕಡೆ ಎಲ್ಲರಿ?
ಏ ಮೈಲಾರಿ, ಇಲ್ಲಿ ನೋಡಿ, ಇಲ್ಲಿ ಪ್ರಪೋಸ್ ಮಾಡಕ ಮೂಡ್ ಬರ್ಬೇಕು ಅಂತ ರೊಮ್ಯಾಂಟಿಕ್ ಸಾಂಗ್ ಆಡ್ಬೇಕು.
ಓಕೆ ಹಾ.
ಹಾ, ಹೋಗಿ. ಹಾ, ರೆಡಿ ಮಾಮ, ಲಾಸ್ಟ್.
ಹಾ ರೈಟ್.
ಹಾ, ರೈಟ್.
Action action.
ಹಾ, ಆಕ್ಷನ್ ಕ್ಯಾಮ್ರಾ, ಬಾ ಬಾ ಬಾ.
ಬೆಟ್ಟದಂತ ಮನಸ್ಸು ಕರಗಿತೋ ಕಲ್ಲಿನಂತ.
ಮಾಮ ಮಾಮ ಮಾಮ, ಇಲ್ಲಿ ಬರ್ರಿ, ನಾನೇ ಆಡಿಬಿಡ್ತೀನಿ, ಬರ್ರಿ ಇಲ್ಲಿ. ನಾನೇ ನಾನೇ ನಾನೇ, ಯಪ್ಪ, ನಾನೇ ಆಡ್ತೀನಿ.
ಬೆಟ್ಟಪ್ಪ.
ಏ ಪಾಪ ನಮ್ಮ ಮಾಮ, ಸುಮ್ಮನಿರು
ಕಲ್ಲಪ್ಪ.
ಏ ಮಾಮ, ಏನಾಯ್ತು ನಿನಗೆ?
ಅವಿ ಹಾರ್ಟ್ ಅಲ್ಲಿ ಹೋಲ್ ಹಾಕಿದಾಗ.
ಆ ಮಾಮ, ಏ ಮಾಮ, ಕಲ್ಲು ಮಾಮ, ಬರ್ರಿ, ನಾನೇ ಒಂದು.
ಬಾಡಿ ಹೋದ ಪಳ್ಳಿಯಿಂದ.
ಓ ಮಹಿಳೆಯರವ್ರು ಸುಮ್ಮನೆ ಕುಂದ್ರಿ.
ಆ ಕುಂದ್ರಿ.
ಅವ್ರ ಏನಂತ ಅಂದ್ಕೊಳ್ಳಕ್ ಹೂವ.
ಹಾ, ಓಕೆ ಮಾಮ, ಇಲ್ಲಿ ಬಾನಿ, ಅಷ್ಟು ದೂರ ನಿಂದ್ರ ಕೆಲಸ ಆಗಲ್ಲ, ಬಾ.
ಈಗ ಕೈ ಬಂದು ತುತ್ತು ಬಾಯಿ ಬರ್ಲಾರ ಕುಳ್ಳಗಿದು.
ಓಕೆ, ಇಲ್ಲ ಏ ನಾ ಶಾಂತವಾಗಿರ್ತೀನಿ.
ಇಲ್ಲಿ ಬಾ, ಇಲ್ಲಿ ಸಾಕ್, ದೂರ್ಲಿಂದ ಬರದಡಿ ಅವ್ರಿಗೆ ಮತ್ತೆ ಗ್ಯಾಪ್. ಹಾ ಅಮ್ಮ, ಹಿಂಗ ಇಂಥ ಬರ ಜಿಗಿಯೋದ. ಹಾ ಮಾಮ, ನಾನು ಒಡಪ ಕೇಳ್ತೀನಿ, ನೀನು ಅದೇ ರೀತಿ ನನ್ಗೆ ಒಡಪ ಕೇಳ್ಬೇಕು, ಓಕೆನಾ?
ಜ್ಯೋತಿ ಹುಷಾರ ಮುಂದೆ.
ಆ, ಮಾಮ, ಅಂಕುತು ಸಾಕ್ ನೀ. ಮಾಮ,
ಈ ರಕ್ಷಾ ಬಂಧನ.
ಅಲ್ಲೇ ಕುತ್ಕೋ ಮಾರಾಯ. ಹಾ ಮಾಮ, ಕಾಜಿನ ಗ್ಲಾಸು
ಅವಂದ್ ಕಾಕಂದ.
ಕೈ ಬಿಟ್ರೆ ಕಲಾಸು.
ಏ, ನೀವೆಲ್ಲ ವಾ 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 ಅನ್ಬೇಕ್ರಿ.
ಅಯ್ಯ, ವಾವ ಅನ್ನೋ ಮಂದಿ ಅಲ್ಲ ಅದು, ವಾವ ಅಣಸು ಮಂದಿ ಅದ.
ಓಕೆ. ಏ ಇಲ್ಲ, ನಮ್ಮ ಹುಡುಗರು ನಮ್ ಸಪೋರ್ಟ್ ಅದ.
ಚಂದ ಹೇಳ್ರಿ, ತಿಳಿಯಂಗ ಹೇಳ್ರಿ.
ಹಾ, ಓಕೆ, ಇತ್ತತ್ತ ಬಾ. ಹಾ, ಓಕೆ.
ಇನ್ನೊಟ್ ಬಾ.
ವಾ ವಾ. ಹಾ, ರೆಡಿ.
ಜ್ಯೋತಿ ಹುಷಾರಿ.
ಯಪ್ಪು. ಹಾ ಮಾಮ, ಕಾಜಿನ ಗ್ಲಾಸು ಕೈ ಬಿಟ್ರೆ ಕಲಾಸು. ನಮ್ಮ ಮಾಮನ ಹೆಸರು ಕಲ್ಲು ಮಮ್ಮ ಅಂತ ಹೇಳ್ತೀನಿ. I love you ಮಾಮ.
I love you.
ಬೆಟ್ಟದಂತ ಮನಸ್ಸು ಕರಗಿತೋ
ಇವ್ನಿಗೆ ಎಷ್ಟು ಹೊಟ್ಟೆ ಕಿಚ್ಚೈತ್ ನೋಡ್ರಿ ಅಲ್ರಿ.
ಕಲ್ಲಪ್ಪ ಕಲ್ಲಪ್ಪ.
ಏ ಮಾರಾಯ,
ಏ ಮುದುಕಿ, ಏ ಆಯಿ,
ಏನಿಲ್ಲ, ಆಯ್ತಕ್ ಹೋಗಿ ನೀವ.
ಅಯ್ಯೋ
ಮಾಮ, ನೀ ಮಾಡುವ ನನಗೆ ಪ್ರಪೋಸ್ ಇಲ್ವಾ?
ಈಗ ನಿಂದ ಕಾಕ ಪಾಳೆ.
ಹಾ, ರೈಟ್.
ಎಲ್ಲಾರು ಶಾಂತವಾಗಿರ್ರಿ.
ಮಾಮ, ನೀನು ಒಡಪಾಗಿ ಹೇಳ್ಬೇಕು ನನ್ನ ಹೆಸರು. ಜ್ಯೋತಿ ನೋಡು, ಜ್ಯೋತಿ ಅಂತ ನೆನ್ಪಿಟ್ಕೊ ನನ್ನ ಹೆಸರು. ಇಲ್ಲ ಚಿ ಚಿ ಚಿ. ಹಾ, ಓಕೆ. ಹಾ, ಓಕೆ. ಹಾ ಮಾಮ, ರೆಡಿ. ಹಾ ಮಮ್ಮಿ, ಸ್ಟಾರ್ಟ್ ಮಾಡಿ. ಹಾ, ರೆಡಿ. ಏನಾರ ಏನಾರ ಸುಮ್ನೆ ರಾಯಪ್ಪ, 110 ಎಕರೆ ಗದ್ದೆ ಐತಿ.
10 ಸಲ ಕರೆದರು,
ಎಲ್ಲಿಗೋ ಪಯಣ.
ಏ ಏ, ಒಂದ್ ಸೆಕೆಂಡ್. ಹಾ ಮಮ್ಮ.
10 ಸರ ಬರ್ತೀಯ
ಏ ಇಲ್ಲ. ಹಾ ಮಮ್ಮ, ಒಡಪ್ ಒಡಪದ.
ನೀ ಜೂಮ್ ಹಾಕೈ.
ಚಲೋ ಚಲೋ.
10 ಸಲ ಕರೆದರು ನಡಬರ್ಕ್ ಬರ್ಲಾಕತ್ತಾರ ಕಡ್ಸಲಕ್ಕ.
ಅಯ್ಯ, ಏ ಮೈಲಾರಿ, ಸುಮ್ ಕುಂದಿರ್ತಿಲ್ ನೀನು.
ಬೆಟ್ರ ಕಾಕ ಇವತ್ತಿಲ್ಲೇ.
ಮಮ್ಮ, ನೀನ್ ಇಲ್ಲಿ ನೋಡ, ಅಲ್ಲೇ ನೋಡ್ತಿ. ಅಯ್ಯೋ ಮಾಮ. ಹಾ, ಚಾಲು, ಜಲ್ದಿ ಜಲ್ದಿ ಜಲ್ದಿ.
10 ಸಲ ಕರೆದರು ಮೈಲಾರವ್ರು ನಡಬರ್ಕ್ ಬರ್ಲತ್ತಾರ.
ಹಾ.
ನಮ್ ಪಲ್ಯರವ್ರು ಸವಲತ್ತು ಕೊಡಲಾಗ್ಯಾರ ನನಗ.
ಹಾ, ಈಗ ಮಾಡ್ರಿ, ಜಲ್ದಿ ಪ್ರಪೋಸ್ ಮಾಡ್ರಿ.
ಆರಿ.
ಹಾ. ಏ ಮಾರಾಯ, ಆತಗ್ ಮಾಡಾತೇನ, ಆತಗ ನೋಡಾತಿಯಲ್ಲ ನಾ.
ಇವತ್ತು ಒಂದು ಕುಡಿದು ಬಂದ್ರು ದಕ್ಸೋತಾರ, ಎರಡು ಕುಂದ್ರು ಬಂದು ದಕ್ಸೋತಾರ.
ಹಾ. ಹಾ.
ಕಣ್ಣಾಗ ಕಣ್ಣಿಟ್ಟು ಲವ್ ಮಾಡ್ರಿ ಲವ್. ಏ ಜ್ಯೋತಿ, ಕಣ್ಣಾಗ ಕಣ್ಣಿಡ. ಆದ್ರ ಹುಷಾರೇ ಜ್ಯೋತಿ, ಹುಷಾರೇ. ಏನು ಜೋಡಿ, ಕ್ಯಾ ಬಾತೆ.
ಹಾಯ್, ಮಸ್ತ್ ಮಸ್ತ್, ಸೂಪರ್.
ತಪ್ಪು ತಗೋಬೇಡ, ಕುಂದ್ರಿ.
ಜೋಡಿ ಎಲ್ಲ ಮೋಡಿ ಮಾಡ್ಯಾರ ನಿಮ್ ತಮ್ಮ ನಿಮ್.
ಕೈ ಹಾಕಕ್ಕ. ಹಾ, ಪ್ರಪೋಸ್ ನನ್ನ ಮಾಡ್ತಾನ.
ಹಾ, ಮಾಡು ಪ್ರಪೋಸ್.
ನೀವ್ ಏಟ್ ಮಾಡ್ರಿ ಹಿಡಿತಾನ.
ನೀವು ಪ್ರಪೋಸ್.
ಒಂದು ಕುಡಿದ್ರು ದಕ್ಸೋತಾಳ, ಎರಡು ಕುಡಿದ್ರು ದಕ್ಸೋತಾಳ, ಮತ್ತೆ ಮ್ಯಾಗ ನೆಟ್ಟಿ ಹೊಡೆದ್ರು ದಕ್ಸೋತಾಳ. ಲೇಡಿ ಟೈಗರ್ ಲಾಸ್ಟರ್ ಜೊತೆ.
ಮಮ್ಮ, thank you, ಬಾಳ ಮೆಚ್ಚಿದ್ ನಿನಗ.
ಆದ್ರ ನನಗ ಒಂದ್ ಕನ್ಫ್ಯೂಸ್ ಆತ.
ಏನದು?
ಒಂದ್ ಕುಡಿದ್ರ ದಕ್ಕಸ್ಕೊಂತಾಳ, ಎರಡು ನೀವು ಅಂದ್ರ ಕುಡಿತೆ ನೀನು?
ಇಲ್ಲ, ಅದು ಹಂಗ ಒಡಪ ಕೇಳುದು. ಅದು ನಮ್ಮ ಮಾಮ ಕುಡಿದ್ರು ಹಂಗ.
ನೋಡ್ರಣ್ಣ, ನೀವೆಲ್ಲರೂ ಸಾಕ್ಷಿ ಇದೀರಿ. ಪ್ರಪೋಸ್ ಮುಗ್ದೈತಿ, ಜ್ಯೋತಿ ಊರ್ ದಾಟಸ್ಬೇಡ್ರಿ.
ಇಲ್ಲ ಮಾಮ, ಹಂಗೇನಿಲ್ಲ, ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ.
ಅಯ್ಯ, ನಮ್ಮ ಕಡೆ ಆಟಕ್ಕಿಲ್ಲವ, ಆಟಕ್ಕೆ ಬಂದಿಂದ ಸೂಟಿ ಇಲ್ಲ ಇಲ್ಲ. ಮೊದಲ ಇಂಡಿತ ಕಾಕ ನೋಡಲ್ಲಿ ಬರೇ ಮಜಾ ಕತ್ತಾಳ ಈಕಿ ಈಗ.
ನಮ್ಮ ಮಾಮ ಏನೋ ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಇಲ್ವಾ, ಕದರ್ ಇಲ್ವಾ?
ಎಲ್ಲ ಐತಿ, ಬಿಚ್ಚ ಅಂದ್ರ ಗೊತ್ತಾಕೈತಿ.
ಮಾಮ, thank you.
ಓ ಮೈಲಾರವ್ರ.
Thank you, thank you.
ಈಗ ಅಕ್ಕಿ ಅಕ್ಕಿ ಕಾಳು ಹಾಕ್ಯಾಳ್ರಿ ನಮ್ಗ.
ಇಲ್ಲ, ಈಗ ಕಾಕ ಮನಿ ಕರ್ಸಕತ್ತಾನ ಜ್ಯೋತಿ ಸಂಬಂಧ. Okay, thank you.
Thank you, thank you so much. ನಾವೇನೇ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತೀವಿ.
ಏ ತಮಾಷೆ ಅಲ್ರಿ.
ಇಷ್ಟವಾದ್ರೆ
ನಾಳೆ 10 ಎಕರೆ ಫಿಕ್ಸ್ ಜೊತೆಗೆ ದಾತ್ರಕದಾಗ.
ಬಿಟ್ಟಿನ ನಾನು ಇಲ್ಲ, ತೌಡು ಮೇಲೆ ಕುಂತೀನಿ.
ಹಾ.
Okay, thank you.
ಹಂಗೂ ಕೋಲಂಕರಪ್ಪನ ಆಶೀರ್ವಾದ ಆತ. ಓಕೆ, thank you, ಧನ್ಯವಾದಗಳು.